ಅವೆಲ್ಲ ಯಾಕೆ ಸೇರಿದೆ ಅನ್ನೋದು ಭಾಳ ಚೆನ್ನಾಗಿ ಸ್ನೇಹಿತ ಅರುಣ್ ಶಾಪೂರ್ ಅವರು ಹೇಳಿದ್ದಾರೆ ಇವರೆಲ್ಲರೂ ಕೂಡ ಇವತ್ತು ಬಂದಿರತಕ್ಕಂಥದ್ದು ರಾಜ್ಯದ ಪಕ್ಷದ ನಿರ್ದೇಶನ ಪ್ರಕಾರ ರಾಜ್ಯದಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟು ಪಟ್ಟಂತೆ ಹದಿನಾಲ್ಕು ಸಮಿತಿಗಳನ್ನು ಮಾಡಿ ಬೇರೆ ಬೇರೆ ಜಿಲ್ಲೆಗಳಿಗೆ ಕಳಿಸ್ತಕ್ಕಂಥ ಪ್ರಯಾಸ ನಮ್ಮ ಭಾರತೀಯ ಜನತಾ ಪಕ್ಷ ಮಾಡ್ಯದ ಅಂಥೇಳಿ ಈ ಸಂದರ್ಭದಾಗ ನಾನು ಹೇಳಿ ಈಗ ಅರುಣ್ ಚಾಪೂರ್ನವರು ಭಾಳ ಚೆನ್ನಾಗಿ ಹೇಳ್ಯಾರ ಸಿದ್ದರಾಮಣ್ಣವರು ಯಾಕೆ ಹಿಂಗೆ ಮಾಡ್ಲಾಕತ್ತಿರೋ ಏನು ನನ್ನ ನಮಗಂತೂ ಏನೂ ಅನಿಸ್ತಾ ಇಲ್ಲ ಆದ್ರೆ ನೋಡ್ರಿ ಅವ್ರು ಎಷ್ಟು ಕೆಟ್ಟದಾರಂದ್ರೆ ಇದೇ ರೀತಿ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಒಂದು ಕಮಿಟಿ ಇದೆ ಅದು ಅಲ್ಪಸಂಖ್ಯಾತರ ಕಮಿಟಿ ಇದೆ ನಿನಗೆ ತಾಕತ್ತಿದ್ರೆ ಅದಕ್ಕೆ ಮುಟ್ಟಬೇಕಪ್ಪ ನಿಮಗೆ ಸೋನಿಯಾ ಗಾಂಧಿ ತಿಳಿ ಮೇಲೆ ಇಕ್ತಿರೋದು ನಿನಗೆ ಅವ್ಕ್ಯಾಕೆ ಮುಟ್ಲಿಲ್ಲಪ್ಪ ಹೋಗಿ ಇವ್ರು ದಲಿತರೇನು ಇವರು ಏನು ಏನಂತ ತಿಳ್ಕೊಂಡಿದ್ದೀನಿ ನೀನು ಹಾಂ ಅದಕ್ಕೆ ಯಾಕೆ ಮುಟ್ಲಿಲ್ಲ ಮುಟ್ಬೇಕಾಗಿತ್ತು ನೀನು ಅಲ್ಪಸಂಖ್ಯಾಕರಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ನಮ್ಮದು ಹೆಂಗೆ ತೆಗೆದ್ರೆ ಅವ್ರದ್ದು ಕೂಡ ಡೈವರ್ಟ್ ಮಾಡಬೇಕಾಗಿತ್ತು ಇದಕ್ಕೆ ಅವ್ರಿಗೆ ಹೇಳಬೇಕಾಗಿತ್ತು ಇಲ್ಲ ಇದ್ರಂತ ತೆಗೆದು ನಿಮಗೆ ರೊಕ್ಕ ಕೊಡ್ತೀನಿ ಎರಡು ಸಾವಿರ ಅಂತ ಅದನ್ನು ಇದು ಏನು ಗೊತ್ತಾಗೋದಿಲ್ಲ ಅಂತ ತಿಳಿದಾರಾ ಅವರು ನೋಡಿ ಈಗ ಇದು ಇದೆಲ್ಲನೂ ಅಂಥ ದೊಡ್ಡ ಹಗರಣ ಮಾಡಿ ಈಗ ನಿನ್ನೆ ಏನು ಮೊನ್ನೆ ಒಂದು ಏನು ನಿರ್ಣಯ ಮಾಡ್ಯಾರ ಅಂತಂದ್ರೆ ಈ ಕೋಆಪ್ರೇಟಿವ್ ಸಂಘ ಸಂಸ್ಥೆಗಳಲ್ಲೂ ಕೂಡ ಇಂಥದ್ದೊಂದು ಕಾನೂನ ತರಬೇಕು ಅಂತ ಹೇಳಾರ ಅದು ಯಾವುದಕ್ಕೆ ಬೇಕಪ್ಪ ಜನ ಜನರ ಮನಸ್ಸು ಬದಲಾವಣೆ ಮಾಡ್ಲಿಕ್ಕೆ ಬೇಕಾ ಇದು ಕಾನೂನು ಆಮೇಲೆ ಅದರಲ್ಲಿ ಏನಿರ್ತದ ಎಲ್ಲರಿಗೂ ಗೊತ್ತದ ಅದು ಹೆಂಗೆ ನಡೀತದೆ ಕ ಈ ಲೋಕಲ್ ಸಂಸ್ಥೆಗಳು ಅನ್ನೋದು ಗೊತ್ತದ ಆದರೆ ಸಿದ್ದರಾಮಯ್ಯ ಅವರೇ ನೀನು ನಿಜವಾಗಿ ದಲಿತರ ಮೇಲೆ ನಿಮಗೆ ಅಭಿಮಾನ ಇದ್ರೆ ದಲಿತ ಸಮುದಾಯದ ಮತಗಳನ್ನು ಇಪ್ಪತ್ತು ಐವತ್ತು ವರ್ಷಗಳಿಂದ ಮತದಾನ ಬ್ಯಾಂಕ್ ಅಂತ ಹೇಳಿ ಮಾಡ್ಕೊಂಡು ಬಂದಿರಿ ನಿಮಗೆ ನಿಜವಾಗಿ ಅವ್ರ ಮೇಲೆ ನಿಮಗೆ ಅಭಿಮಾನ ಇದ್ದಿದ್ರೆ ಈಗ ಏನು ಹಣ ಒಂದು ಇಪ್ಪತ್ತೈದು ಸಾವಿರ ಇಪ್ಪತ್ತರ ಸಾವಿರ ಹಣವನ್ನು ಡೈವರ್ಟ್ ಮಾಡಿರಿ ಎಸ್ ಸಿ ಪಿ ಟಿ ಹಣವನ್ನು ಅದನ್ನು ಪುನಃ ಸರಿಪಡಿಸ್ರಿ ಸರಿಪಡಿಸಿ ಮುಂದೆ ಏನು ಮಾಡ್ತೀರಿ ನೀವು ಮಾಡಿರಿ ಅಲ್ಲಿ ತನಕ ಮಾತ್ರ ನಾವು ಮಾತ್ರ ಬಿಡೋಂಗಿಲ್ಲ ಈಗ ಅವ್ರು ಹೇಳಿದ್ರಲ್ಲ ಎಲ್ಲ ಜಿಲ್ಲೆ ಜ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಭಾರತೀಯ ಜನತಾ ಪಕ್ಷಕ್ಕೆ ನಾವು ಸಹಕಾರ ಮಾಡ್ತೇವೆ ಈ ಒಂದು ವಿಷಯದಾಗ ಅಂತ ಹೇಳ್ಯಾರ ಅದಕ್ಕೆ ನಾವು ಒಂದು ಪ್ರಶ್ನೆ ಕೇಳ್ತೀನಿ ನಮ್ಮ ಜನರಿಗೆ ಈ ಈ ಕ್ಯಾಬಿನೆಟ್ನಲ್ಲಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮುನಿಯಪ್ಪನವ್ರು ಅದಾರ ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರವರು ಅದಾರ ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ದಲಿತ ಮಂತ್ರಿ ಅದಾರ ಹಾಂ ಇದು ಕ್ಯಾಬಿನೆಟ್ನಾಗ ನಿರ್ಣಯ ಮಾಡ ಕಲ್ಲು ಹಾಕೊಂಡಿದ್ರಿ ಅನ್ನೋ ಬಾಯಾಗ ಸುಮ್ಮನೆ ಕೂತ್ರಲ್ಲಪ್ಪ ಯಾಕೆ ಸುಮ್ಮನೆ ಕೂತ್ರಿ ಹಾಂ ಯಾಕೆ ಸುಮ್ಮನೆ ಕೂತ್ರಿ ಅಂತಕ್ಕಂಥ ಪ್ರಶ್ನೆ ನಾನು ಕೇಳ್ತೀನಿ ನಿಮಗೇನು ಬೇಕಾಗಿದ್ದಿಲ್ಲ ದಲಿತರು ಉದ್ದರು ಬೇಡ ನೋಡ್ರಿ ಇಂಥದೇ ಒಂದು ಸಂದರ್ಭನ ನಾನು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಇಂಥದೇ ಒಂದು ಸಮಯ ಕ್ಯಾಬಿನೆಟ್ನಲ್ಲಿ ಬಂದಾಗ ಇವತ್ತು ಗಂಗಾ ಕಲ್ಯಾಣ ಅಂತ ಏನು ಒಂದು ಯೋಜನೆ ಯಾರಿಗೆ ಜಮೀನದ ಅದ ಅವರಿಗೆ ಬೋರ್ ಹಾಕಿ ಕೊಡೋದು ಯಾವ ದಲಿತರಿಗೆ ಜಮೀನಿಲ್ಲ ಅವರಿಗೆ ಜಮೀನು ಪ ಖರ್ಚೇಜ್ ಇದಾವ ಕೊಡೋದು ಇಂಥ ಒಂದು ಕಾನೂನವನ್ನು ತರ್ತಕ್ಕಂಥ ಪ್ರಯಾಸ ಹಿಂದಿನ ಸರ್ಕಾರ ಮಾಡ್ತು ಆದರೆ ನಾನು ಒಬ್ಬ ಸುಮ್ಮನೆ ಮನ್ಕೊಂಡು ಕಾ ಬಾಯ ಇಟ್ಕೊಂಡು ಸುಮ್ಮನೆ ಕೂತಿದ್ರೆ ಇವತ್ತು ಗಂಗಾ ಕಲ್ಯಾಣ ಆಗ್ತಿತ್ತಾ ಅಥವಾ ಏನು ಮುರಾಜಿ ದೇಸಾಯಿ ಸಾರಿ ಆಗ್ತಿತ್ತಾ ಅಥವಾ ಹಾಸ್ಟೆಲ್ಗಳು ಹಾಸ್ಟೆಲ್ಗಳಾಗ್ತಿದ್ವಾ ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಿತ್ತಾ ಅದೇ ಹಣದಿಂದ ಹೆಚ್ಚಿನ ದರ್ಜೆಗೆ ಓದಲಿಕ್ಕೆ ಹೋಗ್ತಕ್ಕಂಥ ಮಕ್ಕಳಿಗೆ ಸರ್ಕಾರ ಇದೇ ಹಣದಲ್ಲಿ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಿತ್ತು ಇಷ್ಟೆಲ್ಲ ಅನ್ಯಾಯ ಮಾಡಿರಿ ನೀವು ಮತ್ತೆ ಹೇಳ್ತೀರಿ ಇದು ಅಹಿಂದ ಐ ಅಹಿಂದ ನಾಯಕರು ಅಂತ ಹೇಳ್ತೀರಿ ನಿಮಗೇನು ಶರ್ಮ ಬರೋದಿಲ್ಲ ಹೇಳಿರಿ ನೋಡೋಣ ಹೆಂಗ ದಲಿತ ನಾಯಕ ರೀ ನೀವು ಹೆಂಗೆ ನೀವು ಹಿಂದ ಹಿಂದುಳಿದ ನಾಯಕರಾಗಿ ಹೊಂಟಿರಿ ನಿಮಗೆ ಯಾವ ರೀತಿ ಕರಿಬೇಕು ನಾವು ನಮಗೆ ಅರ್ಥ ಆಗೋಲ್ಲ ಅದಕ್ಕಾಗಿ ಇದನ್ನ ಎಲ್ಲವನ್ನ ಸರಿಪಡಿಸಿದ್ರ ಬೇಷದ ನೋಡ್ರಿ ಖರ್ಗೆ ಸಾಹೇಬರು ಈ ದೇಶದ ಒಬ್ಬ ಮಂತ್ರಿ ಅವರು ಇವರು ಪಕ್ಕ ಪಕ್ಷದ ಅಧ್ಯಕ್ಷರು ನೀವೇ ಬುದ್ಧಿ ಹೇಳಬೇಕಾಗಿತ್ತು ಈ ಸಣ್ಣ ಹುಡುಗರಿಗೆ ಎಲ್ಲರಿಗೆ ನೀವು ಹಿರಿಯ ಮನುಷ್ಯರಾಗಿ ನೀವು ಸುಮ್ ಕೂತ್ರಪ್ಪ ನೋಡಿರಿ ನಾವು ಏನು ತಿಳ್ಕೊಂಡಿದ್ದೆವು ದಲಿತರು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವ್ರಿಗೆ ಅಷ್ಟೇ ಇವರು ಅನ್ಯಾಯ ಮಾಡ್ಯಾರ ಅಂತ ನಾ ತಿಳ್ಕೊಂಡಿದ್ದ ನಮ್ಮ ಸಮಾಜ ತಿಳ್ಕೊಂಡಿತ್ತು ಇವತ್ತಿನ ದಿನ ಬಂದಾಗ ಖರ್ಗೆರ್ ಅವ್ರಿಗೆ ಕೂಡ ಕಾಂಗ್ರೆಸ್ಸು ಅವಮಾನ ಮಾಡತಕ್ಕಂಥ ಪ್ರಯಾಸ ಮಾಡಾಗ ಮೊನ್ನೆ ಕೇರಳದಲ್ಲಿ ಅವ್ರ ಮಗಳು ನಾಮಿನೇಷನ್ ಕೊಡ್ಲಿಕ್ಕೆ ಹೋದಾಗ ಐದು ಜನ ಪ ಆ ಚುನಾವಣೆ ಕಚೇರಿನಲ್ಲಿ ಹೋಗಬೇಕು ಅಂತ ಇರ್ತದೆ ಆದರೆ ಅವ್ರು ಏನು ಮಾಡಿದ್ರು ತನ್ನ ಎರಡು ಮಕ್ಕಳು ತಾನು ಮೂರು ಮಂದಿ ತಮ್ಮ ಅಣ್ಣ ಮತ್ತು ತಾಯಿ ಐದು ಮಂದಿ ಮಾತ್ರ ಆಫೀಸಲ್ಲಿ ಹೋದ್ರು ಒಳಗಡೆ ನಾಮಿನೇಷನ್ ಕೊಡ್ಲಾಗ ಪಾಪ ನಮ್ಮ ಖರ್ಗೆರವರು ಹೊರಗೆ ನಿಂತು ಸಣ್ಣ ಹುಡುಗರಿಗೆ ಕಿಟಕಿನಲ್ಲಿ ಗೋಣ ಹಾಕೋಕೆ ಗೋಣ ಹಾಕಿ ನೋಡ್ತಿದ್ರು ಇದು ನಮ್ಮ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಅನ್ಯಾಯ ಅಲ್ಲ ಯಾಕೆ ಯಾಕೆ ವಿಚಾರ ಮಾಡೋದಿಲ್ಲ ನಮ್ಮ ದಲಿತರು ಇಂಥ ಅನ್ಯಾಯ ಆದರು ಬರೇ ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಅನ್ಯಾಯ ಏನೋ ಒಂದು ಶಬ್ದ ಅಂದರು ಅನ್ನೋ ಕಾರಣಕ್ಕೆ ಇಡೀ ದೇಶಕ್ಕೆ ತುಂಬ ನೀವು ಮೆರವಣಿಗೆ ಮಾಡಿದ್ರಪ್ಪ ಇವತ್ತೇನಾಗಿದೆ ನಿಮಗೆ ಕರ್ಗೆರವ್ರಿಗೆ ಇಂಥ ಒಂದು ಅನ್ಯಾಯ ಮಾಡ್ಯಾರ ಕಾಂಗ್ರೆಸ್ನವರು ನೀವು ಯಾಕೆ ನಮ್ಮ ದಲಿತ ಎಲ್ಲ ಸುಮ್ಕುತ್ತೀರಿ ಅಂತಕ್ಕಂಥ ಪ್ರಶ್ನೆ ನಮ್ಮ ಜನರಿಗೂ ನಾನು ಮಾಡ್ತೀನಿ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳಿ ಮುಂದಿನ ದಿನಮಾನಗಳಲ್ಲಿ ಇದೆಲ್ಲವೂ ಸಿದ್ದರಾಮಯ್ಯ ಸರಿಪಡಿಸದೇ ಇದ್ರೆ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ತನಕನು ವಿರುದ್ಧ ಈ ಸರ್ಕಾರದ ವಿರುದ್ಧ ದಲಿತರ ಒಂದು ಚಾಲನೆ ದಲಿತರ ಒಂದು ಸ ದಲಿತ ಸಂಘಟನೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಂದೋಲನವನ್ನು ಮಾಡ್ತಕ್ಕಂಥ ಪ್ರಯಾಸ ಅನ್ನತಕ್ಕಂಥ ಎಚ್ಚರಿಕೆಯ ಮಾತವನ್ನ ಈ ಸರ್ಕಾರಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೀನಿ